ರೈತನನ್ನ ಈ ದೇಶದ ಬೆನ್ನೆಲುಬು ಅಂತ ಹೇಳಲಾಗುತ್ತೆ. ಆದರೆ ರೈತ ಬೆಳೆದ ಬೆಳೆಗೆ ಯಾವುದೇ ನಿಖರ ದರವಿಲ್ಲ, ನಿಖರ ಇಳುವರಿಯೂ ಇಲ್ಲ. ಇದೇ ಕಾರಣಕ್ಕೆ ಇತ್ತೀಚಿನ ದಿನಗಳಲ್ಲಿ ಯುವ ಜನತೆ ಕೃಷಿ ಮಾಡಲು ಹಿಂದೇಟು ಹಾಕುತ್ತಿದೆ. ಕಷ್ಟಪಟ್ಟು ದುಡಿದು ಬೆಳೆದ ದವಸ ಧಾನ್ಯಕ್ಕೆ ಯೋಗ್ಯ ಬೆಲೆ ಸಿಗದೆ ಒಂದೆಡೆ ರೈತ ಕಂಗಲಾದ್ರೆ, ಇನ್ನೊಂದೆಡೆ ಕಷ್ಟಪಟ್ಟು ಬೆಳೆದ ಬೆಳೆ ಇಳುವರಿ ಬಾರದೆ ರೈತ ಕೃಷಿಯನ್ನೇ ಬಿಟ್ಟುಕೊಡುವ ಪರಿಸ್ಥಿತಿಗೆ ಬಂದಿದ್ದಾನೆ. ಅರೆ ಇದೇನಂತೀರಾ? ಬನ್ನಿ ಈ ಸ್ಟೋರಿಯನ್ನ ನೋಡಿ. ಎಸ್, ಇತ್ತೀಚಿನ ದಿನಗಳಲ್ಲಿ ಕೃಷಿ ಅಂದ್ರೆ ಸಾಕಪ್ಪ ಸಾಕು ಅನ್ನೋ ಸ್ಥಿತಿಗೆ ಬಂದು ನಿಂತಿದೆ. ಯುವಕರು ಪದವಿ, ಸ್ನಾತಕೋತ್ತರ ಪದವಿಯನ್ನ ಓದಿ ಹತ್ತರಿಂದ ಇಪ್ಪತ್ತು ಸಾವಿರಕ್ಕೆ ಬೆಂಗಳೂರಿನಂತಹ ದೊಡ್ಡ ದೊಡ್ಡ ನಗರದಲ್ಲಿ ಕೆಲಸ ಮಾಡುತ್ತಿದ್ರೆ, ಸ್ನಾತಕೋತ್ತರ ಪದವಿಯನ್ನ ಮುಗಿಸಿ ಕೃಷಿ ಮಾಡಲು ಮುಂದಾದ ಬೀದರ್ ಜಿಲ್ಲೆಯ Aurad ತಾಲೂಕಿನ ಗಡಿ ಕುಷ್ಣೂರ್ ಗ್ರಾಮದ ಯುವ ರೈತ ಮಲ್ಗೊಂಡ ತನ್ನ ಐದು ಎಕರೆಯ ಜಮೀನಿನ ಜೊತೆಗೆ ಹದಿನೈದು ಎಕರೆ ಜಮೀನನ್ನ ಲೀಸು ಪಡೆದು ವರ್ಷಕ್ಕೆ ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ನೀಡಿ ಉತ್ತಮವಾದ ಕೃಷಿ ಮಾಡಿ ಚೆನ್ನಾಗಿ ತೊಗರಿ ಬೆಳೆಯನ್ನ ಬೆಳೆದಿದ್ದ. ಆದ್ರೆ ಮಂಜು ರೋಗದಿಂದ ರೈತ ಇವಾಗ ಸಂಕಷ್ಟಕ್ಕೆ ಸಿಲುಕಿದ್ದಾನೆ. ಒಂದು ಎಕರೆಗೆ ಕನಿಷ್ಠ ಒಂದು ಕ್ವಿಂಟಾಲ್ ಇಳುವರಿ ಬಾರದೆ ಸಂಕಷ್ಟದಲ್ಲಿ ಸಿಲುಕಿದ್ದಾನೆ ಬೀದರ್ನ ಈ ರೈತ. ರೈತನಿಗೆ ತಾನು ದುಡಿದ ಕೂಲಿಯೂ ಇಲ್ಲ, ತಾನು ಹಾಕಿದ ಬಂಡವಾಳವೂ ಇಲ್ಲದೆ ಸಂಕಷ್ಟ ಪಡುತ್ತಿದ್ದಾನೆ. ಈ ವಿಚಾರವಾಗಿ ತನ್ನ ಅಳಲನ್ನ ತೋಡ್ಕೊಂಡಿರುವಂತಹ ರೈತ, ಸರ್ಕಾರ ಪ್ರತಿ ಕ್ವಿಂಟಾಲ್ ತೊಗರಿಗೆ ಸರಾಸರಿ ಹದಿನೈದು ಸಾವಿರ ರೂಪಾಯಿ ದರ ನೀಡಿದ್ರೆ ರೈತರು ನಾಲ್ಕಾಸು ನೋಡ್ಬೋದು, ಇಲ್ಲ ಅಂದ್ರೆ ರೈತರ ಬದುಕು ಮೂರ ಬಟ್ಟೆ ಆಗುವುದರಲ್ಲಿ ಸಂಶಯ ಇಲ್ಲ ಅಂತಾನೆ ಯುವ ರೈತ ಮಲ್ಗೊಂಡ.
ಸರ್ಕಾರ ಯುವಕರಿಗೆ ಕೃಷಿ ಕಡೆ ಉತ್ಸಾಹ ಕೊಡ್ರಿ, ಬೆಳೆಸ್ರಿ ಅಂತ ಪ್ರೋ ಸಪೋರ್ಟ್ ಮಾಡ್ತಾರೆ. ಬಟ್ ಆದ್ರೂ ಈ ಥರ ಬೆಳೆ ಬೆಳೆದ್ಮೇಲೆ ಇವ್ರು ಯಾವ ಥರ ಅಂತಂದು ಬೆಳೆಸ್ಬೇಕು ನೀವೇ ಹೇಳ್ರಿ. ಹನ್ನೆರಡು ಕ್ವಿಂಟಲ್ ಹದಿನೈದು ಎಕರೆಯಲ್ಲಿ ಹನ್ನೆರಡು ಕ್ವಿಂಟಲ್ ಬೆಳೆದ್ರೆ ಬೆಳೆ ನಮಗೆ ಏನು ಫಾಯ್ದಾ ಅದ ಅದರಲ್ಲಿ? ಅದಕ್ಕೆ ನೋಡಿರಿ, ಹದಿನೈದು ಎಕರೆಗೆ ನಾಲ್ಕು ಒಂದು ಎಕರೆಗೆ ಮೂವತ್ತು ಸಾವಿರ ರೂಪಾಯಿ ನಾವು ಎಕರೆ ಮಾಡಿದ್ದೀವಿ ಹೊಲ. ಬಟ್ ಹದಿನೈದು ಎಕರೆಗೆ ನಾಲ್ಕು ಲಕ್ಷದ ಅರವತ್ತು ಸಾವಿರ ರೂಪಾಯಿ ನಾವು ಲೀಸ್ನಾಗ ತೊಗೊಂಡಿದ್ದೀವಿ. ಬಟ್ ಈಗ ಆ ಹೊಲದಲ್ಲಿ ಖಾಲಿ ಹನ್ನೆರಡು ಸಾವಿರ ಹನ್ನೆರಡು ಕ್ವಿಂಟಲ್ ಮಾತ್ರ ಬೆಳೆ ಬೆಳೆದಿದ್ದೆ. ಆ ಬೆಳೆಗೆ ಏನು ಮಾಡ್ತದ ಏನಿಲ್ಲ ಅದ್ರದ್ದು ಟೋಟಲ್ ಇದ್ದಾಗ ಅದು ಏನು ಭೀ ಲಾಸ್ ನಮ್ಗೆ ಈ ಸರಿ ನಮ್ಗೆ ಪೂರ ಫುಲ್ ಲಾಸ್ ಅದ. ಅದ್ರ ಸಲುವಾಗಿ ಗೌರ್ಮೆಂಟ್ ನಾವು ಕೇಳೋದಷ್ಟೇ, ಪ್ರತಿ ಒಂದು ಕ್ವಿಂಟಲ್ಗೂ ಹದಿನೈದು ಸಾವಿರ ರೂಪಾಯಿ ನಿಗದಿ ಮಾಡಿದ್ರೆ ನಮ್ಗೆ ರೈತರಿಗೆ ಉಳಿಗಾಲ ಅದ. ಅದು ಬಿಟ್ಟು ಬೇರೆದೇನೂ ಇದು ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ತೊಗರಿ ಬೆಳೆ ಬೆಳೀತಾ ಇದ್ವಿ. ಪ್ರತಿ ಒಂದು ಎಕರೆಯಲ್ಲಿ ಎಂಟರಿಂದ ಹತ್ತು ಕ್ವಿಂಟಲ್ ನಾವು ಬೆಳೆ ಬೆಳೀತಾ ಇದ್ವಿ ತೊಗರಿ. ಈ ವರ್ಷ ಒಂದು ಎಕರೆಯಲ್ಲಿ ಖಾಲಿ ಒಂದು ಕ್ವಿಂಟಲ್ ಮಾತ್ರ ನಮಗೆ ಏನಂತಾರೆ ಬೆಳೆ ಬೆಳೆ ಬೆಳೆದದ ಈ ವರ್ಷ. ಅದ್ರ ಸಲುವಾಗಿ ಈಗ ಈ ತೊಗರಿಯಲ್ಲಿ ಈ ವರ್ಷ ನಾವು ಭಾಳ ಪೆಟ್ಟು ತಿಂದೀವಿ. ಅದ್ರ ಸಲುವಾಗಿ ನಮಗೀಗ ತೊಗರಿದು ಹೊಲ ಏನು ಮಾಡಬೇಕು ಬಿಡಬೇಕು, ಲೀಸ್ನಾಗ ಹಾಕ್ಕೊಂಡಿದ್ವಿ ಸ್ವಲ್ಪ ಎಲ್ಲ. ಈ ವರ್ಷ ಎಲ್ಲ ಭಾಳ ಅಸ್ತವ್ಯಸ್ತ ಹೋಗ್ಯದ. ನಮಗೀಗ ಮುಂದೆ ಏನು ದಾರಿ ತೋಚಬೇಕು ಅಂತ ನಮಗೂ ಏನು ಗೊತ್ತಾಗ್ತಾ ಇಲ್ಲ. ಈ ವರ್ಷ ನಾನು ಹದಿನೈದು ಎಕರೆ ಲೀಸ್ನಲ್ಲಿ ಹಾಕ್ಕೊಂಡಿದ್ದೀನಿ ತೊಗರಿ, ಇದು ಏನಂತಾರೆ ಹಿಂಗೆ ಹೊಳೆ ಬೆಳೆಸ್ಬೇಕಂತಂದು ಹೊಲ. ಬಟ್ ಈ ವರ್ಷ ನಮಗೆ ಬೆಳೆದಿದ್ದು ಖಾಲಿ ಹನ್ನೆರಡು ಕ್ವಿಂಟಲ್ ಮಾತ್ರ. ಪ್ರತಿ ವರ್ಷ ಆ ಹೊಲದಲ್ಲಿ ಇಲ್ಲ ಇಲ್ಲಾಂದ್ರೆ ಒಂದುನೂರದಿಂದ ಒಂದುನೂರ ಇಪ್ಪತ್ತು ಕ್ವಿಂಟಲ್ ನಾವು ಬೆಳೀತಾ ಇದ್ದೆವು. ಈ ವರ್ಷ ಖಾಲಿ ಹನ್ನೆರಡು ಕ್ವಿಂಟಲ್ ಮಾತ್ರ ಬೆಳೆದಿದ್ದೆವು.
ಬೀದರ್ ಜಿಲ್ಲೆಯಲ್ಲಿ ಹೆಚ್ಚು ಜನರು ಕೃಷಿಯನ್ನೇ ನಂಬಿ ಜೀವನವನ್ನ ಸಾಗಿಸುತ್ತಿದ್ದಾರೆ. ಜಿಲ್ಲೆಯಲ್ಲಿ ಮುಂಗಾರು ಹಂಗಾಮಿನಲ್ಲಿ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಹೆಕ್ಟರ್ ಪ್ರದೇಶದಲ್ಲಿ ತೊಗರಿ ಬೆಳೆಯಲಾಗುತ್ತದೆ. ಬೆಳೆ ಚೆನ್ನಾಗಿ ಬಂತು, ಕೃಷಿ ಇಲಾಖೆ ಸಂತಸವೂ ಪಟ್ಟಿತ್ತು. ಆದರೆ ನವೆಂಬರ್ ಏಳು, ಎಂಟು, ಒಂಬತ್ತು, ಹತ್ತರಂದು ಬಂದ ಮಂಜಿನ ಹೊಡೆತಕ್ಕೆ ತೊಗರಿ ಬೆಳೆ ತತ್ತರಿಸಿ ಹೋಗಿದೆ. ಇನ್ನು ಆಯಾ ಜಿಲ್ಲೆಗೆ ಹೊಂದುವ ಬೀಜವನ್ನ ರೈತರು ಬಿತ್ತನೆ ಮಾಡಬೇಕು. G R G one five two ಇದು ಬೀದರ್ ಜಿಲ್ಲೆಗೆ ಸೂಕ್ತವಾದ ಬೀಜ ಅಲ್ಲ. ಮುಂದಿನ ಮುಂಗಾರಿನಲ್ಲಿ ಕೃಷಿ ಇಲಾಖೆ ಹೇಳಿದ ಬೀಜವನ್ನ ತಮ್ಮ ಹೊಲದಲ್ಲಿ ಬಿತ್ತನೆ ಮಾಡುವಂತೆ ಕೃಷಿ ಇಲಾಖೆಯ ಉಪನಿರ್ದೇಶಕ ಜಿಯಾವುಲ್ಲಾ ಕೆ ರೈತರಿಗೆ ಮನವಿಯನ್ನ ಮಾಡಿದ್ದಾರೆ.
ಈಗ ಬೀದರ್ ಜಿಲ್ಲೆಯಲ್ಲಿ ಮುಂಗಾರಲ್ಲಿ ಸುಮಾರು ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರ ಹೆಕ್ಟರಲ್ಲಿ ನಾವು ತೊಗರಿ ಬಿತ್ತನೆ ಮಾಡಿ ಬೆಳೆ ತೆಗೆದಿದ್ದೀವಿ. ಪ್ರತಿ ವರ್ಷಕ್ಕಿಂತ ಈ ವರ್ಷ ಏನು ವ್ಯತ್ಯಾಸ ಇದೆ ಅಂದರೆ, ನಮ್ಮಲ್ಲಿ B S M R seven three six ಅಂತ ಬಹಳ ಹಳೆ ವೆರೈಟಿ, ಸುಮಾರು ಇಪ್ಪತ್ತು ಮೂವತ್ತು ವರ್ಷದಿಂದ ರೈತರು ಅದನ್ನು ಬೆಳೀತಾ ಇದ್ದಾರೆ. ಅದಲ್ಲದೆ G R G eight eleven ಇದೆ, ಅದು ಚೆನ್ನಾಗಿದೆ. ಇವೆರಡು ವೆರೈಟಿ ಬೀದರ್ ಜಿಲ್ಲೆಗೆ ಸೂಕ್ತವಾದಂಥ ವೆರೈಟಿಗಳು. ಇದಲ್ಲದೆ ಮೊನ್ನೆ ಏನಾಗಿದೆ ಅಂದರೆ, G R G one five two ಅಂತ ಹೊಸ ವೆರೈಟಿನೂ ಸಹಿತ ರೈತರು ಎಲ್ಲ ಕಡೆಯಿಂದ, ಗುಲ್ಬರ್ಗಾದಿಂದ, ಉದ್ಗಿರಿಯಿಂದ ಎಲ್ಲ ಕಡೆ ಖರೀದಿ ಮಾಡಿ ತೊಗೊಂಬಂದು ಬಿತ್ತಿದ್ರು. ಈಗ G R G one five two variety ಸೂಕ್ತವಾದ ವೆರೈಟಿ ಅಲ್ಲ ನಮ್ಮ ಜಿಲ್ಲೆಗೆ. ಹೀಗಾಗಿ ರೈತ ಬಾಂಧವರು ಮುಂದಿನ ಮುಂಗಾರಿಗೆ, ಮುಂದಿನ ಮುಂಗಾರಿಯನ್ನು ಈಗ ಬಂದುಬಿಡ್ತು, ಅದಕ್ಕೂ ತಯಾರಿಗಳು ನಡೆದಿದ್ದಾವೆ ಇಲಾಖೆಯಿಂದ. G R G eight eleven ಮತ್ತು B S M R seven three six ಇವು ಎರಡೇ ತಳಿಗಳನ್ನು ನಾವು ಬಿತ್ತನೆ ಮಾಡಲಿಕ್ಕೆ ಉಪಯೋಗಿಸ್ಬೇಕು. ಇದರಲ್ಲಿ ಒಳ್ಳೆಯ ಇಳುವರಿ ಬರ್ತದೆ. ಈಗ G R G one five two ಯಾವುದು ಸೂಕ್ತ ತಳಿ ಅಲ್ಲ. ಇನ್ನೊಂದು ಟಿ ಎಸ್ ತ್ರೀ ಆರ್ ಇದೆ, ಅದು ಗುಲ್ಬರ್ಗಾಕ್ಕೆ ಸೂಕ್ತವಾದಂಥ ತಳಿ. ಈಗ ನಮ್ಮ ಜಿಲ್ಲೆಗೆ ಸೂಕ್ತವಾದಂಥ ತಳಿ, ಸೂಕ್ತ ಅಲ್ಲದೆ ಇರುವಂಥ ತಳಿಗಳನ್ನು ತೊಗೊಂಡ್ಬಂದು ನಾವು ಬಿತ್ತಿದರೆ ಇಳುವರಿನೂ ಸಹಿತ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಯಾವುದು ಪ್ರೂವನ್ ವೆರೈಟಿ ಇದೆ, ಭಾಳಷ್ಟು ವರ್ಷಗಳಿಂದ ನಾವು ಬಿತ್ತಿ ಬೆಳೆದಿದ್ದೀವಿ, ಉತ್ಪಾದನೆ ತಗೊಂಡಿದ್ದೀವಿ, ಆ ವೆರೈಟಿಗಳನ್ನು ಮಾತ್ರ ನಮ್ಮಲ್ಲಿ ಬಿತ್ತಬೇಕು ಅನ್ನೋದು ಎಲ್ಲ ರೈತರಲ್ಲಿ ನಾನು ಮಾಡ್ಕೊಳ್ಳೋವಂಥ ಮನವಿ. ಇದಲ್ಲದೆ ನಮ್ಮದು ಬಿ ಆರ್ ಟಿ ಅಂತಿದೆ, ಬೀದರ್ ರೆಡ್ ಗ್ರಾಮ್ ಟೆಕ್ನಾಲಜಿ ಅಂತ. ಇದರಲ್ಲಿ ನಾವು ನರ್ಸರಿ ಮಾಡಿ ಮೇ ಹದಿನೈದಕ್ಕೆ ನಮ್ಮ ನರ್ಸರಿ ಪ್ರಾರಂಭ ಆಗಬೇಕು. ಆಮೇಲೆ ಒಂದು ತಿಂಗಳದ ಸಸಿನ ನಾವು ಎಲ್ಲೆಲ್ಲಿ ನೀರಾವರಿ ಪ್ರದೇಶ ಇದೆ, ಡ್ರಿಪ್ ಇದೆ, ಅಲ್ಲಿ ಸುಮಾರು ವೈಡ್ ರೋ ಸ್ಪೇಸಿಂಗ್ ಅಂತೀವಿ, ತುಂಬ ಅಗಲವಾದ ಸಾಲುಗಳನ್ನು ಮಾಡಿ ನಾವು ಟ್ರಾನ್ಸ್ಪ್ಲಾಂಟಿಂಗ್ ಮಾಡಿದಲ್ಲಿ ಅಥವಾ ಡಿಬ್ಲಿಂಗ್ ಮಾಡಿದಲ್ಲಿ ಸುಮಾರು ಇಳುವರಿ ನಾವು ಹತ್ತು ಕ್ವಿಂಟಾಲ್ಗಿಂತ ಜಾಸ್ತಿ ತಗೋಬೋದು. ಈಗ ಆಲ್ರೆಡಿ ನಮ್ಮ ಮೇಲ್ದೊಡ್ಡಿ ಅವರಂತಿದ್ದಾರೆ, ಹುಡುಗಿ ಗ್ರಾಮದವರು, ಇವರೆಲ್ಲ ಬಿ ಆರ್ ಟಿ ಪಾಲನೆ ಮಾಡಿ ಬಿ ಆರ್ ಟಿನ ಅನುಸರಿಸಿ ಸಾಕಷ್ಟು ಇಳುವರಿಯನ್ನು ತಗೊಂಡಿದ್ದಾರೆ. ಎಲ್ಲ ರೈತರು ಸಹಿತ ಹಿಂಗೆ ಫಾಲೋ ಮಾಡಬೇಕು ಇವರಿಗೆ. ನಮ್ಮಲ್ಲಿ ಒಳ್ಳೆಯ ಸಂಪನ್ಮೂಲ ವ್ಯಕ್ತಿಗಳಿದ್ದಾರೆ, ಕೆ ವಿ ಕೆನಲ್ಲಿ ಆರ್ ಎಲ್ ಜಾಧವ್ ಇದ್ದಾರೆ, ಇವರೆಲ್ಲ ಮಾರ್ಗದರ್ಶನ ಮಾಡ್ತಾರೆ ರೈತರಿಗೆ. ನಮ್ಮ ಜಿಲ್ಲೆಗೆ ಸೂಕ್ತವಾದಂಥ ತಳಿ ಅಂದರೆ B S M R seven three six ಅಂತ. ಅದು ಅದು ಸ್ಟರೈಲ್ ಮೊಸೈಕ್ ಡಿಸೀಸಿಗೆ ರೆಸಿಸ್ಟೆಂಟು ಇದೆ, ಒಳ್ಳೆಯ ಇಳುವರಿನೂ ಬರುತ್ತೆ. ನಾವು ನರ್ಸರಿ ಮೆಥಡಲ್ಲಿ ಅಥವಾ ಡಿಬ್ಲಿಂಗ್ ಮಾಡಿ, ಅಂದರೆ ಊರುಗಾಳು ಪದ್ಧತಿ ಅಥವಾ ಕೈಗಾಳು ಪದ್ಧತಿ ಅಂತೀವಿ, ಈ ಪದ್ಧತಿನಲ್ಲಿ ನಾವು ಮಾಡಿದ್ರೆ ವೈಡ್ ರೋ ಸ್ಪೇಸಿಂಗ್ ಕೊಟ್ಟು ನಲವತ್ತೈದು ಐವತ್ತನೇ ದಿವಸಕ್ಕೆ ನಿಪ್ಪಿಂಗ್ ಅಂತ ಮಾಡ್ಬೇಕು ನಾವು. ಅಂದರೆ ಕುಡಿ ಚೂಟುವಂಥದ್ದು ಒಂದು ಎರಡು ಸಾರಿ ಫಾಲೋ ಮಾಡಿದ್ರೆ ನಮಗೆ ಹತ್ತು ಕ್ವಿಂಟಾಲ್ಗಿಂತ ಜಾಸ್ತಿ ಇಳುವರಿ ಬರುತ್ತೆ.
ಸರ್, ಹದಿನೈದು ಎಕರೆದಲ್ಲಿ ಬರೀ ಹನ್ನೆರಡು ಕ್ವಿಂಟಲ್ ಮಾತ್ರ ಬಂದಿದೆ ಅಂದರೆ ನೂರ ಇಪ್ಪತ್ತು ಕ್ವಿಂಟಲ್ ಮೇಲೆ ಬರಬೇಕಾಗಿತ್ತು.
ಹೌದೌದು, ಬರಬೇಕಿತ್ತು. ಈಗ ಏನಾಗುತ್ತೆ, ಚಳಿಗಾಲದಲ್ಲೂ ಸಹಿತ ರೈತರು ಸ್ವಲ್ಪ ಮುನ್ನೆಚ್ಚರಿಕೆ ವಹಿಸ್ಕೋಬೇಕು. ಈಗ ಪ್ಲಾನೋಫಿಕ್ಸ್ ಅಂತ ಒಂದು ಒಂದು ಪದಾರ್ಥವನ್ನು ನಾವು ರೆಕಮೆಂಡ್ ಮಾಡಿದ್ವಿ, ಬಹುಶಃ ರೈತರು ಅದನ್ನು ಬಳಸಿಲ್ಲ. ಈಗ ಫ್ರಾಸ್ಟ್ ಇಂಜುರಿ ಅಂತೀವಿ ನಾವು, ಚಳಿಗಾಲದಲ್ಲಿ ಏನು ಇಬ್ನಿ ಬೀಳ್ತದೆ ಅವಾಗ ಹೂವೆಲ್ಲ ಉದುರ್ತಾ ಇರ್ತವೆ. ಆ ಸಂದರ್ಭದಲ್ಲಿ ನಾವು ಪ್ಲಾನೋಫಿಕ್ಸ್ ಏನಾದ್ರು ಸಿಂಪಡಣೆ ಮಾಡಿದ್ದೆ ಆದರೆ ಹೂ ಉದುರೋದು ನಿಲ್ಲುತ್ತೆ. ಆಮೇಲೆ ನಮಗೆ ಕಳೆದ ಖರೀಫಲ್ಲಿ ಏನಾಯಿತು ಅಂದರೆ ಎಂಡ್ ಎಂಡಿಗೆ ಕೊನೆ ಕೊನೆಗೆ ಏನಾಯಿತು, ಡ್ರೈ ರೂಟ್ ರಾಟ್ ಅಂತ ಒಂದು ಡಿಸೀಸ್ ಬಂತು. ಅಂದರೆ ಡ್ರೈ ಸ್ಪೆಲ್ಸ್ ಜಾಸ್ತಿ ಆಯಿತು. ನಮಗೆ ಒಂದೂವರೆ ತಿಂಗಳು ಎರಡು ತಿಂಗಳು ಮಳೆನೇ ಬರಲಿಲ್ಲ. ಹೀಗಾಗಿ ಸ್ವಲ್ಪ ಲಾಸ್ ಆಯಿತು ತೊಗರಿನಲ್ಲಿ. ಮುಂದಿನ ಸೀಸನಲ್ಲಿ ರೈತರು ಇದನ್ನೆಲ್ಲ ಅರ್ಥಕೊಂಡು ಮುನ್ನೆಚ್ಚರಿಕೆ ವಹಿಸ್ಕೋಬೇಕಂತ ನಾನು ಕೇಳ್ಕೊತೀನಿ.
ಎಸ್, ಒಟ್ಟಾರೆ ಬೀದರ್ ಜಿಲ್ಲೆಯಲ್ಲಿ ಶೇಕಡ ಎಪ್ಪತ್ತರಷ್ಟು ರೈತರು ಕೃಷಿಯನ್ನೇ ನಂಬಿ ಜೀವನ ಮಾಡುತ್ತಿದ್ದಾರೆ. ಬೆಳೆದ ಬೆಳೆಗೆ ಸರಿಯಾದ ಇಳುವರಿ ಬಾರದೆ ರೈತ ನಷ್ಟ ಅನುಭವಿಸುವಂತಾಗಿದೆ. ಸದ್ಯ ಸರ್ಕಾರ ರೈತರಿಗೆ ಕೃಷಿ ಪರಿಕರ ಹಾಗೂ ಬೀಜ ಗೊಬ್ಬರ ಉಚಿತ ನೀಡಿ ಯುವ ರೈತರಿಗೆ ಪ್ರೋತ್ಸಾಹ ನೀಡಬೇಕು. ಕೃಷಿಗೆ ಹೆಚ್ಚು ಒತ್ತು ನೀಡಿ ಕೃಷಿಯಿಂದ ವಿವಿಧ ಲಾಭದಾಯಕವಾಗಲು ಮಾರ್ಗದರ್ಶನವನ್ನ ಸರ್ಕಾರ ನೀಡಲಿ ಎನ್ನುವುದು ನಮ್ಮ ಉತ್ತರ ಕರ್ನಾಟಕ ಸುದ್ದಿವಾಹಿನಿಯ ಆಶಯ.